ಏ ನಾವರ ಎಲ್ಲಿ ಹಗಲೆಲ್ಲ ಸನ್ಮಾನ ಮಾಡ್ತೇವೆ, ಇದು ಒಂದೇ ಸಲ ಮಾಡ್ತೇವೆ. ನೀನು ಒಂದೇ ಸಲ ಮಾಡಿಯಲ್ಲ ಪರೋಪಕಾರನ, ಅದಕ್ಕ ಒಂದೇ ಸಲ ಸನ್ಮಾನ ಮಾಡ್ತೇವೆ, ಮಾಡಿಸ್ಕೊಂಡ್ ಹೋಗ್ಬಿಡು. ಜೀವನ್ ಪೂರ್ತಿ ನೆನಪಿಟ್ಕೋಬೇಕು ಇದನ್ನ ಸನ್ಮಾನ, ಒಟ್ಟ ನೆನಪಾರಬಾರ್ದು ನೋಡು.
ಯವ್ವ ಹೋತ ನನ್ನ ಯಾರಾರ ಬರ್ರಿ, ಗಡಾನ ನನಗೊಂದು ಬಿದಿರು ಮೋಟ್ರ್ ಕಟ್ರಿ, ಅಣಿ ಮಾಡ್ರಿ. ಯವ್ವ ಇಷ್ಟೂ ಮಂದಿ ಕೈಯಾಗ ಹೊಡ್ತಾ ತಿಂದ್ರ ನಾನಂತೂ ಬದುಕೋದಿಲ್ಲವಾ, ಕರೆ ಅಂದ್ರೂ ಬದುಕೋದಿಲ್ಲ.
ಅಯ್ಯ ನೋಡಿಕಿನ ಗಂಡು ಹೊಡಕಿನ ಮುಂಚೆ ಗೌಡ್ರು ಕುಡ್ಸಿದ್ರ ಲೆಕ್ಕದಕ್ಕೆ ನೋಡು. ಏನ ಆಕೆ ಒಂದ್ ಏಟ್ ಹೊಡದ್ಲೆ ಹೇಮಿ, ಅದಾರ ಏಟ್ ಹೊಡ್ತ್ ಬೀಳ್ಬೇಕಾತ. ಆಕೆ ಜೋರಾಗಿ ಹೋಗಿದ್ರೆ ಹಾರಿ ಹೋಗಂಗದಾಳ, ಆಕೆ ಹೊಡೆದ ದಿಕ್ಕಿಗೆ ಎಲ್ಲಿ ಹೊಡ್ತ್ ಬೀಳ್ಬೇಕಾತ. ಇನ್ನ ನಾವೆಲ್ಲರೂ ಸೇರಿ ಹೊಡೆದಿದ್ದೆ ಅಂದ್ರೆ ಇನ್ನು ಏನಿತ್ತ ನಮ್ ಗತಿ?
ಹ್ಞೂ ನೋಡಲ್ಲ ತಕ್ಕ, ನಾನು ಅದ ಅಂತಾನೆ ಎಷ್ಟು ಬಾಯ್ ಮಾಡ್ತಾಳ ಸುಖ ಸುಮ್ಮನೆ.
ಹನುಮವ್ವ, ಬಿದಿರು ಮೋಟ್ರ್ ತಯಾರು ಮಾಡನ್ಬೇಡ, ನಾವ್ ಹೆಂಗ್ ಹೊಡಿತೇವೆ ಹಂಗ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ನೀನ.
ಹಂಗಾದ್ರೆ ಇಷ್ಟೊತ್ತನ ನಾಯಿ ಹೊಡ್ದಂಗೆ ಹೊಡೆದ್ರಲ್ಲ ನನ್ನ, ಸಮಾಧಾನ ಆಗಿಲ್ಲ ನಿಮಗ? ಇನ್ನು ಯಾರ್ಯಾರ ಮನೆ ಬಚ್ಚಲ್ದಾಗ ಮೋರ್ಯಾಗೆಲ್ಲ ಉಳ್ಳು ಉಳ್ಳಾಡ್ಸಿ ಹೊಡಿಬೇಕಂತ ಮಾಡಿರಿ ನನ್ನ. ತೂ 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 ತೂ, ಏನಾರ ತಪ್ಪು ತಿಳಿತೀವಿ ಹನುಮಮ್ಮ, ಏನ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ ನಿನಗ. ಆ ಸುಮಕ್ ಅಂದದ್ದು ಹಂಗಲ್ಲ, ನಾವ್ ಹೆಂಗ್ ಹೊಡಿತೀವಲ್ಲ ನಿನಗ, ಹೊಡ್ತ ಹೆಂಗ್ ಬೀಳ್ತಾವ ಹಂಗ ಅನ್ಬೇಕು ನೀನು. ಇನ್ನೂ ಹೊಡೀರಿ, ಹಾ ಇನ್ನೂ ಹೊಡೀರಿ ಅನ್ಬೇಕು, ಅದಕ್ಕೆ ಒನ್ಸ್ ಮೋರ್ ಅಂತಾರ. ಹ್ಞೂ ಬಂದಿಯನ ಬಾರ ಜಾತ್ರೆ ಮಾಡಕ? ನಾನು ಹಣ್ಣು ಸುಟ್ಟು ಬೇಕಾಗೇನಿ ಯವ್ವಾ, ಹೊಡ್ತ ಬಿದ್ದ ಜಾಗ ಎಲ್ಲ ಚುರು ಚುರು ಅನ್ನಕತ್ತೇವು. ಹೊತ್ತಿ ಹೋಗಿರೋ ಬೆಳ್ಳುಳ್ಳಿ ಕಬಾಬಾಗೇನಿ ಅಂತದ್ರಾಗ ಈಕಿಗೆ ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಅನ್ಬೇಕಂತ. ನಿನಗಷ್ಟು ಇಷ್ಟ ಇದ್ರ ನೀನು ಅನ್ನ, ಒಂದ್ ಬಿಟ್ಟು ಹಾಕಿ ಇನ್ನೊಂದು ನಾಲ್ಕು ಹೊಡ್ತಾ ತಿನ್ನ. ಮೊದ್ಲು ನಾ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು, ಇಲ್ಲ ಅಂದ್ರ ಕುಂಬಾರ ಮಣ್ಣು ತುಳಿತಾನಲ್ಲ ಕಚ ಪಚ ಕಚ ಪಚ, ಆ ನಮ್ನಿ ಇವಿಷ್ಟು ಸೇರ್ಕೊಂಡು ನಾನು ತುಳಿದು ಹಾಕ್ಬಿಡ್ತಾರ. ಕಮಲಮ್ಮ, ನೀನ್ ಯಾರ ಕರಿತಾರ ನೋಡ್ಬೇ ಆ ಕಡೆಗೆ? ನನ್ನ ಯಾರು ಕರೀತಾರ? ಅಯ್ಯ ಅಯ್ಯ ನಿಮೆ ಯಾರ ಕರೀತಾರಂತ ಸುಳ್ಳು ಹೇಳಿ ತಪ್ಪಿಸ್ಕೊಂಡು ಹೊಡಕೇನ್ಲೇ ಸಿಗು ಇನ್ನೊಮ್ಮೆ ನಮ್ಮ ಕೈಗೆ.
ನೀನೇನವ ಗುಂಡವ ಹಲ್ ಕಿಸ್ಕಂತ ನಿಂತಲ್ಲ, ಆಕಿಗೆ ಬಿದ್ದಂಗ ನಿನಗೂ ಬೀಳ್ದದ್ದು ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನದನಷ್ಟ. ಯಾರ್ದಾರ ಮಾತು ಕಟ್ಕೊಂಡ್ ಆಕೆ ಹಂಗಂದ್ಲು ಈಕ ಹಿಂಗಂದ್ಲು ಅಂತ ನನ್ನ ಜೊತೆಗೆ ಏನಾರು ಜಗಳಕ್ಕೆ ಬಂದ್ರ ನೋಡ ಮತ್ ನಾ ಸುಮ್ಮನಿರಂಗಿಲ್ಲ. ನನ್ನಿಂದ ಬಂತ ಅನ್ಬೇಡ, ಮೊದ್ಲ ಹೇಳಿರ್ತಾನೆ ನಿನಗ. ನಾ ಅಷ್ಟಕ್ಕೂ ಯಾರ ಸುದ್ದಿನ ಮಾತಾಡಂಗಿಲ್ಲ ಅಂತ ಹೇಳೇನಿ, ಮಾತಾಡೋದನ್ನೇ ಇಲ್ಲ ನಾನು. ಇದ ಮೊದ್ಲು ಇದ ಕೊನೆ.
ತಪ್ಪಾತ್ಲಲ್ತಕ್ಕ, ನಾನು ಅವ್ರ ಇವ್ರ ಮಾತು ಕೇಳಬಾರ್ದಾಗಿತ್ತು, ಕೇಳಿ ನಿನಗೆ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡವ ನನ್ನ.
ಹ್ಮ್ ಹ್ಮ್ ನಡಿ ನಡಿ, ಜಾಗ ಖಾಲಿ ಮಾಡಿ ಸಾಕಿಲ್ಲಿಂದ. ಆದ್ರೆ ಹೇಮಿ, ಆ ಹನುಮ ಬರಬ್ಬರಿ ಹೇಳಿದ್ ಬಿಡು ನೀನು. ಉಂಡ್ರೇನ ಎದ್ರೇನ ಅನ್ನೋದು ಸಾಮಾನ್ಯವ, ನಿನ್ನಂತ ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲ ಇವು ಸಾಮಾನ್ಯ ಅಂತಾರೇನ ಅಂತ ಬರಬ್ಬರಿ ಕೇಳಿದಕ್ಕಿಗೆ.
ಇಲ್ಲಳ ಆಕಿಗೆ ಅನ್ಬೇಕಾಗಿತ್ತು, ನಾನು ಅದಕ್ಕೆ ಅಂದೆ. ಮೊನ್ನೆ ತನ್ನ ಮಗಳು ಐದು ರೂಪಾಯಿ ಕಳ್ದಾಳಂತ ಕಲೆದಾಗ, ಅದನ್ನ ಹುಡುಕಿ ಕೊಡಾಕ ನನ್ನ ಮಗನ ಕರ್ದಾಳ, ಬಾ ನಿನಗೆ ಒಂದು ರೂಪಾಯಿ ಕೊಡ್ತೀನಿ, ಇಲ್ಲಿ ಐದು ರೂಪಾಯಿ ಗಟ್ಟಿ ಬಿದ್ದೆ ತಕ್ಕೊಡು ಅಂತಂದು. ಅಷ್ಟಿದ್ದಕ್ಕೆ ತಾನು ತಕ್ಕೋಬೇಕು, ರೊಕ್ಕದ ದೌಲತ್ ಇದ್ದಕ್ಕಿ ಏನು ಈಕಿಗೆ ರೊಕ್ಕದ ದೌಲತ್ ಐತೇನ? ಇನ್ನೂ ಮನೆ ದುಡಿಯೋರೆಲ್ಲ ಈಟೈತಿ, ಎಲ್ಲರೂ ದುಡ್ದು ಹಾಕ ಗಂಡ್ಮಗ ಇದ್ದದ್ದೆ ಅಂದ್ರೆ ಇನ್ನೂ ಏಟಿತ್ತಾನೆ ಈಕಿದು, ಅದಕ್ಕೆ ಜಾಡ್ಸಿ ನಾನು.
ಬರ್ತಂತಗಳಲ್ಲೇ ಸುಮ್ಮನೆ, ಯಾಕ ಭಾಳ ಬೇಜಾರಾತವ ನನಗಿಂತ ಮಾತೆಲ್ಲ ಕೇಳತ್ತಿಗೆನ ಹಾಳಾಗಿ. ಏನ್ ನೋಡು, ಒಬ್ರ ಮಂತ್ಯಕ್ಕೆ ಹೋಗಂಗಿಲ್ಲ, ಒಬ್ರದ್ದು ಮಾತಾಡಂಗಿಲ್ಲ, ಆದ್ರೆ ಈ ಪರಿ ಬರ್ತಾವು ಕುಂತಂತ್ಯಾಗ ಬಂದು ಬಡಿತೀವಲ್ಲ ಇವ ಸಿಡ್ಲು ಬಿಡ್ದಂಗಕ್ಕವು. ಹೋಗ್ಲಿ ಬಿಡಲ್ಲ ತಕ್ಕ, ಜಾಸ್ತಿ ಯಾಕೆ ತಲೆ ಕೆಡಿಸ್ಕೊಂತಿದಿ? ಇಂಥವೆಲ್ಲ ಮುಕ್ಳಿಂದ ಹಿಂಗ್ ಗಾಳಿ ಅನ್ಬೇಕವ. ಏನ್ ಹಂಗ ಬರ್ತಿರ್ತಾವ ಹೋಗ್ತಿರ್ತಾವ, ನೀವು ಇಟ್ಟಿಟ್ಕೆಲ್ಲ ತಲೆ ಕೆಡಿಸ್ಕೊಂಡ್ಬಿಟ್ರೆ ಆಗೋತ.
ನನ್ನ ಮಗಳು ಗಂಡ ಮನೆಗ ಹೆಂಗೈತೆ ಏನ ಫೋನ್ ಹಚ್ಚಿರ ಮಾತಾಡ್ಬೇಕು ಅಂತ ನಾನು ಅನ್ಕೊಳಕತ್ತಿದ್ದೆ. ಇವ್ರ ದಾಂಡ್ಲ್ಯಾಗ ಎಲ್ಲ ಮರ್ತೋತು. ಅಂತ ಇಂತು ಬೆಟ್ಟದಂಗೆ ಬಂದದ ಕಷ್ಟ ಮಂಜಿನಂಗೆ ಕರಿಗೆ ಹೋತು. ನನಗಂತೂ ಭಾಳ ಖುಷಿ ಆತು. ಲಲಿತಕ್ಕದ ಮೇಲೆ ಯಾವ ಪದನೂ ಬರ್ಲಿಲ್ಲಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆತ್ ಬಿಡು.
ರೀ ಬಿಡ್ರಿ ಕೈನ, ಚಾರ ಕಾಫಿನಾರ ಮಾಡ್ಕೆ ಬರ್ತಾನೆ.
ನನಗೆ ಚಹಾ ಕಾಫಿ ಎಲ್ಲ ಏನು ಬೇಡ, ನನ್ನ ಜೊತೆ ಕುತ್ಕೊಂಡು ಮಾತಾಡ್ಬಾ ಇಲ್ಲಿ.
ಓಹೋ, ನನ್ನ ಜೊತೆ ಮಾತಾಡೋ ಸಲುವಾಗಿ ಇವತ್ತು ಗಡ ಬಂದಿರೇನ ಆಫೀಸಿಂದ ನೀವು?
ಹ್ಞೂ, ಅಪ್ಪಾಜಿ ನಿನ್ನೆನೇ ಹೇಳಿದ್ರು ಇವತ್ತು ಬರ್ತಡೇ ಪಾರ್ಟಿಗೆ ಹೋಗೋದೈತಿ ನಿಮ್ಮವ್ವ ನಾನು ಹೊಂಟೇವಿ ಅಂತಂದು. ಅದಕ್ಕೆ ಇವತ್ತು ಸ್ವಲ್ಪ ಜಲ್ದಿ ಬಂದೆ. ನನ್ನ ಯಾರ ಕೇಳೋರು ಯಾರ, ನಮ್ದು ಆಫೀಸ್, ಎಷ್ಟೊತ್ತಿಗಾರ ಹೋಗಲಿ ಎಷ್ಟೊತ್ತಿಗಾರ ಬರಲಿ ನಡಿತೈತಿ.
ಖರೇ ಆಫೀಸ್ ನಮ್ದಾನ, ಹಂಗಂತಂದು ಮಾವರಿಲ್ದಾಗ ನೀವು ಹಿಂಗೆ ಜಲ್ದಿ ಬಂದುಬಿಟ್ರೆ ಹಿಂಗೆ ಎಲ್ಲ ನೋಡ್ಕೋಬೇಕಪ್ಪ. ಅವ್ರಿಲ್ದಾಗ ನೀವು ಇನ್ನೂ ಜಾಸ್ತಿ ಜವಾಬ್ದಾರಿ ತಗೋಬೇಕು. ನನ್ನ ಕಡೆಯಿಂದ ಹೇಳಿಸ್ಕೊಳ್ಳೋಂಥದ್ದು ಏನೈತಿ, ನಿಮಗೂ ಎಲ್ಲ ಗೊತ್ತನ ಐತಿ.
Hello hello madam, non stop ಮಾತಾಡ್ತಿರಲ್ರಿ ಯಪ್ಪ, ಎಷ್ಟರ ಮಾತಾಡ್ತೀರಿ ನೀವು. ಏನಾಯ್ತು ಒಂದು ಸ್ವಲ್ಪ ಜಲ್ದಿ ಬಂದ್ರೆ? ಅಷ್ಟಕ್ಕೂ ಎಲ್ಲ ಕೆಲಸ ಮುಗಿಸೇ ಬಂದಂತವಾಗ ನಾನು ನಿಮ್ಮ ಮಾವಾರ್ದು ಯಾವುದು ಕೆಲಸ ಬಾಕಿ ಉಳಿಸಿಲ್ಲ.
ನೋಡ್ರಿ, ಮಾತಾಡಿದ್ರೆ ಎಷ್ಟು ಮಾತಾಡ್ತೀಯ ಅಂತೀರಿ, ಮಾತಾಡ್ಲಿಲ್ಲದ್ರ ನನ್ನ ಜೊತೆ ಮಾತಾಡ್ಬಾ ಕೂತ್ಗ ಅಂತ ಅಂತೀರಿ. ಏನು ಮಾತಾಡ್ಲಿ ಮತ್ತು ನಾನು? ನಮಗೇನು ಕೊಡವ ತಗೊಳವ ಏನದವ? ನಮ್ದ ಏನೋ ಈ ಶುರುವಾಗೈತಿ ದಾಂಪತ್ಯ ಜೀವನ.
ಅಲ್ಲ ಮೀನಾಕ್ಷಿ, ಕೊಡೋ ತಗೊಳವು ಯಾಕಿರಲ್ಲ? ನೀ ನನಗೆ ಕೊಡು, ನಾನು ನಿನಗೆ ಕೊಡ್ತೇನೆ. ಆತಲ್ಲ ಕೊಡೋದು ತಗೊಳ್ಳೋದು.
ಛೀ ಛೀ, ಎಷ್ಟು ಪೋಲಿ ಮಾತಾಡೋದು ಕಲ್ತೀರಿ ನೀವಂತ ಈಗೀಗ.
ಮೀನಾಕ್ಷಿ, ಮತ್ತು ಆ ಹನುಮನ್ಗೆ ಎಲ್ಲಿ ಹೋಗೋಣ? ನೀ ಇಂಥ ಜಾಗ ಅಂದ್ರೆ ಅಲ್ಲಿಗೆ ಕರ್ಕೊಂಡು ಹೋಗ್ಕೇನೆ ನಾನು.
ಹನುಮನ್ಗ ನಾನಂತೂ ವಲ್ರಿ, ನಾನು ಎಕ್ಸಾಮ್ ಅದಾವ, ನಾ ಅತ್ತಿಗೆ ಹೇಳೇನಿ, ನಾ ಕಾಲೇಜ್ ಹೋಗ್ಬೇಕ್ರಿ ಅತ್ತಿ ಅಂತಂದು. ಅತ್ತಿದ್ದು ಮನ್ಯಾಗ ಓದ್ಕೇಳವ, ಎಕ್ಸಾಮ್ಗೆ ಹೋಗುವಂತೆ ಅಂತ ಹೇಳ್ಯಾರ. ನಾನಂತೂ ಎಲ್ಲೇ ಬರಲ್ಲ, ಬೇಕಾದ್ರೆ ನೀವು ಹೋಗಿ ಬರ್ರಿ.
ಏನು, ನಾ ಒಬ್ಬನ ಹೋಗಿ ಬರ್ಬೇಕಾ? ನಾ ಹೊಕ್ಕನೆ ಅಂದು ಹನುಮನ್ಗೆ ಹಿಮಾಲಯಕ್ಕೆ ತಪಸ್ ಮಾಡೋಕ್ಕಲ್ಲ.
ಯಾರು ಬೇಡ ಅಂತಾರ? ಹಿಮಾಲಯಕ್ಕೆ ಹೋಗಿ ಬರಲ್ಲ ಒಂದು ಸ್ವಲ್ಪ ದಿವಸ, ನನ್ನ ಕಾಲೇಜ್ ಮುಗಿಯೋ ಮಟನ ನಿಮಗೂ ಮನಸ್ಸಿಗೆ ಶಾಂತಿ ಸಿಗ್ತೈತೆ ಅಲ್ಲಿ.
ಹ್ಞೂ, ಹೋಗಿರ್ತಾನಲ್ಲ ಹಿಮಾಲಯಕ್ಕೆ ಹೋಗಿದ್ಕಿಂತ ಹೆಚ್ಚಾಕತಿ ಬೆಳಗಿದ್ದ ಸಂಜೆ ಮಟ ನಿನ್ನ ನೋಡ್ಲಾರ್ದಂಗೆ ಇರೋದಂದ್ರೆ ಸುಮ್ಮನೆ ಏನದು?
ರೀ ಕೈ ಬಿಡ್ರಿ, ಯಾರ್ದ ಫೋನ್ ಬರತೈತಿ. ಹತ್ತಿರ ಮಾವರ ಮಾಡಿದ್ರಂದ್ರ ಎಲ್ಲಿ ಹೋಗ್ಯಾಳಪ್ಪ ಈಕ್ ಮೀನಾಕ್ಷಿ ಅಂತ ಅನ್ಕೊಳಲ್ಲನ?
ಓಹೋ, ಇಂಥ ನಾಟಕ ಎಲ್ಲ ಬ್ಯಾಡ್ರಿ ಮೇಡಮರ, ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗೋದು. ಹತ್ತಿರ ಮಾವರ ಫೋನ್ ಮಾಡಿದ್ರೆ ಮನೆ ಫೋನ್ ಮಾಡ್ತಾರ, ನಿನ್ನ ಮೊಬೈಲ್ ನಂಬರ್ಗೆ ಅವ್ರು ಯಾಕೆ ಫೋನ್ ಮಾಡ್ತಾರ? ನನಗೆ ಮಾಡ್ತಿದ್ರ ಮೊಬೈಲಿ ಮಾಡೋದಾಗಿದ್ರೆ.
ಯಪ್ಪ, ಏನು ಕಾಡ್ತೀರಿ ನೀವು?
ಬಳ್ಳೊಳ್ಳಿ, ನನ್ನ ಮೇಲೆ ಸಿಟ್ಟು ಬಂದೈತಿ ನಿನಗಂತ ಗೊತ್ತೈತಿ, ಹಂಗಂತ ಮಾತು ಬಿಟ್ರೆ ಹೆಂಗೆ ಅಕ್ಕವ ಹೇಳು, ಮಂತೇನು ಬಳೆವಕ್ಕವೇನ? ನನಗೆ ಗೊತ್ತಿತ್ತು ನೀ ಇಂಥ ತೀಟಿ ಪೋಟಿ ಎಲ್ಲ ಮಾಡಂಗಿಲ್ಲ ಅಂತಂದು. ಆದ್ರೆ ಆ ಹನುಮಮ್ಮನ ಮಾತು ಕೇಳಿ ಕೇಳಿ ಒಂದು ನಿಮಿಷ ಇದೆಲ್ಲ ಖರೇನ ಅಂತ ತಿಳಿದು ಹೊಡೆದ್ಬಿಟ್ಟು ನಿನ್ನ.
ಸಮಯ ಸಮಯ ಒಂದ್ಸಲ ಕರೆದ್ರೆ ಕೇಳಂಗಲ್ಲ ನಿನಗೆ ಕಿವಿ? ಎಷ್ಟು ಸಲ ಆತ್ ನಿನಗೆ ಹೇಳಕತ್ತಿ, ಅರ್ಧ ಕೆಜಿ ಸೊಪ್ಪಿನ ಪುಡಿ ಒಂದ್ ಸೋಪ್ ತಗೊಂಬಾರ, ಬಟ್ಟೆ ಒಗೆವದವ ಅಂತಂದು ಹೇಳಿ. ಸುಮ್ಮನೆ ಖಾಲಿ ಪುಕ್ಕಟ ಇತ್ತಿಂದ ಅತ್ತ ಅತ್ತಿಂದಿತ್ತ ಹಾಸೋಯ ಕೊಳಬೆ ಹಂಗ ಹಂಗ ಓಡಾಡೇ ಓಡಾಡ್ತಿ ಓಡಾಡೇ ಓಡಾಡ್ತಿದ್ದಿ. ನೀನೇನ್ ಬೇಯವ್ವ, ನಾ ಆಗಲೇ ಸೊಪ್ಪಿನ ಪುಡಿ ಸೋಪ್ ಎಲ್ಲ ತಗೊಂಬಂದು ಕೈಯ ಕೊಡಕ್ ಬಂದ್ರ ಎಲ್ಲ ತಂದು ನನ್ನ ತಲೆ ಮೇಲೆ ಕುಕ್ರಿ. ಸೋಪು ಸೊಪ್ಪು ಪುಡಿ ಎಲ್ಲಿ ಇಡ್ತೇವೆ ಅನ್ನೋ ನಿನಗೇನು ಗೊತ್ತಿಲ್ಲ ನೋಡು ಅಂದೆವ. ಅದಕ್ಕಾಗಿ ನಾ ತಗೊಂಡೋಗಿ ಎಲ್ಲಾನು ಬಚ್ಚಲ್ ಮನೆಗೆ ಇಟ್ಟು ಬಂದೆ.
ಆತ ಇನ್ನೇನ್ ಸಾಲ್ ಚಲೋ ಆಗಕತ್ತೇವು. ಅವು ಹೋಮ್ವರ್ಕ್ ಬಾಮಾರ್ಕ್ ಏನೇನ ಕೊಟ್ಟಾರ ಅಂದಿದ್ದಲ್ಲ ರಜದಾಗ, ಅವನ್ನೆಲ್ಲ ಬರೆದ್ ಮುಗಿಸಿ ಏನ್ ಹಿಂಗ ಗಣ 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 ಗಾಂಧಿ ತಿರ್ಗಂಗ್ ತಿರ್ಕೆ ಅಂತ ಅಡ್ಡಾಡಕತ್ತೀಯ ನೋಡು. ನೋಡ್ ನೋಡು ಎಷ್ಟು ಸೊಕ್ಕೈತೆ ಅವನಿಗೆ. ನಾ ಮಾತಾಡೇ ಮಾತಾಡ್ತಾನೆ, ತನಗೇನು ಕೇಳೋದಿಲ್ಲ ಅನ್ನೋರ್ಗತೆ ಹೋಗೇ ಹೊಕ್ಕಾನ ಅವನು. ನೀನೇನ್ ಬೇವ, ನೀ ಹೇಳಿದ ಕೆಲಸ ಎಲ್ಲ ಕೇಳಿದ್ರು ಮತ್ತೆ ಬೈದೇ ಬೈತಿಯಲ್ಲ ನನ್ನ. ನನಗ ನನಗ ಹೊಳ್ಳಿ ಮಾತಾಡ್ತೀಯ? ಒಂದ್ ತುಣು ಕದೀದಿ ನೀನು. ಯಾಕ ಬೇ, ಯಾಕೆ ಹೊಡಿತಿ ನನ್ನ? ಯಾರ್ದಾರ ಸಿಟ್ಟು ತಂದ್ ನನ್ ಮೇಲೆ ಹಾಕ್ತೀವಿ ಬರೇ. ಹೌದಪ್ಪ, ಎಲ್ಲರಿಗೆ ನಾವು ಬೇಕು ಸಡ್ಲು ಸಿಕ್ಬಿಟ್ಟ ನೋಡು, ಹಂಗಾಗಿ ಎಲ್ಲರೂ ಮಾತಾಡ್ತೀರಿ ನನಗೆ.
ಸಮ್ಮ ನೀವು ಹೋಗಪ್ಪ, ಆಡ್ಕೆ ಹೋಗು, ನಾ ಎಲ್ಲ ಹೇಳ್ತೇನೆ ನಿಮ್ಮ ಹೋಗ. ಆಕಿ ಯಾಕ ರಾವಾಗ್ಯಾಳ ಹೋಗು ಒಂಚೂರು. ಲಲ್ಲಿ ಪಾಪ ಹುಡುಗುಗೆ ಯಾಕೆ ಹೊಡ್ಯಾಕ ಹೋಗಿದ್ದಿ? ನನ್ನ ಮೇಲೆ ನನ್ನ ಮೇಲೆ ಹೋದಲ್ ನೀನು ಸಿಟ್ಟಿರೋದು, ನನಗೆ ಏನಾರ ಅಂತ ತೀರಿಸ್ಕೋಬೇಕು. ಪಾಪ ಸಣ್ಣ ಹುಡುಗ ಹೊಡೆದ್ರ ಅವ ನೀನು ಹೊಳ್ಳಿ ಹೊಡಿತಾನೇನ? ನೀವು ಹೊಡೆದ್ರೆ ಹೊಡಿಸ್ಕೊಂತಾನ, ಬೈದ್ರೆ ಬೈಸ್ಕೊಂತಾನ.
ನೋಡ್ರಿ ಮತ್ತೆ ಒಂದೀಟ್ ಅದ ನಾವ ಈಗಿದ್ದ ಹೊಳ್ಳಿ ಮಾತಾಡಕ್ ರೂಢಿ ಮಾಡ್ಕೊಂಡ ಅಂದ್ರ ನಾ ದೊಡ್ಡವಾದ್ಮೇಲೆ ಆಗಿ ಹೋತ ಹೊರಗ ನಿಲ್ಲವ ನೀನು ಅಂತಾನ ಏನ.
ಹ್ಯಾ ನೀನ ಏನೇನಾರ ವಿಚಾರ ಮಾಡಾಕಿ? ಏನೋ ಸಣ್ಣವದನ, ಏನೋ ಮಾತಾಡ ಬರದಾಗ ಏನೋ ಒಂದು ಮಾತಾಡೇನ, ಅದು ಇಟ್ಕೊಂಡು ನೀನು ಹೊರ ನಿಲ್ಲಿಸ್ಬಿಡ್ತಾನೆ ದೊಡ್ಡವಾದ್ಮೇಲೆ ಅಂತಂದು ಅನ್ನಿಸ್ತಾನ. ಏನೇನಾರ ವಿಚಾರ ಮಾಡಾಕಿ ಅದೀನಿ ಬಿಡು ನೀನು, ಅದು ಹೋಗ್ಬಿಡು, ನಂದ ತಪ್ಪಾತು, ಸಾರಿ.
ಯಾರೇ ಬೇಕಾಗಿತ್ತಾಗ ನಿಮ್ ಸಾರಿ ಬೋರಿ ಮೋರಿ ಅನ್ನೋದೆಲ್ಲ.
ಹೌದು ಅಂದಂಗೆ ನಿಮ್ಮ ತಮ್ಮನ ಮಗ್ಗ ಹೆಸರಿಡೋದೈತಿ ಅಂದಿದ್ದೆಲ್ಲ, ಯಾವಾಗ ಅದು ಇರೋದು? ನಾಳೆ ಏನು ನಾಡ್ದು? ಅಂದಂಗೆ ಆಯಾರ ಏನು ಒಯ್ಬೇಕಂತ ಮಾಡಿಲ್ಲೇ ಬೆಳ್ಳುಳ್ಳಿ?
ಹ್ಮ್ ನಾಳೆನೇ ಇಟ್ಕೊಂಡಾರ. ಎಲ್ಲರಿಗೆ ನಾನಂದ್ರ ಅಷ್ಟ್ ಕಷ್ಟನ, ಮತ್ತೇನೈತಿ ಅವ್ರಿಗೆ ಒಯ್ಯ ಅಂತದರ? ಏನೇ ಇಲ್ಲ ನೋಡು, ಒಂದ್ ಒಂದ್ ಸೊಂಟಕ್ಕೆ ಒಂದ್ಸತೆ ಸೋಲಂಗಿಲ್ಲ, ನಾನು ಯಾಕೆ ಸೋಲಕ್ ಹೋಗ್ಲ ಅವ್ರಿಗೆ? ಇಲ್ಲೇ ನೇರು ಮಾರ್ಕೆಟ್ನಾಗ ನೂರು ರೂಪಾಯಿಗೆ ನಾಲ್ಕಂಗಿ, ನೂರು ರೂಪಾಯಿಗೆ ನಾಲ್ಕು ಚಡ್ಡಿ ಸಿಗ್ತಾವ, ಅವನ್ನ ಒಯ್ದು ಕೊಡ್ತಾನೆ ಅಷ್ಟ.
ಅಲ್ಲಲ್ಲಿ ಬೆಳ್ಳುಳ್ಳಿ, ನನ್ನ ಮ್ಯಾಗಿನ ಸಿಟ್ಟು ನಿಮ್ಮ ತವ್ರ ಮನೆಯವ್ರ ಮೇಲೆ ಯಾಕೆ ತೋರಿಸ್ತಿದ್ದಿ? ಸುಮ್ಮನೆ ಒಂದು ಕೆಲಸ ಮಾಡು, ಅದೇನಂದ್ರೆ ಒಂದು ಬೆಳ್ಳಿ ಲಿಂಗಕಾಯಿ ಒಂದು ಬೆಳ್ಳಿ ಉಡ್ದಾರ ತಗೊಂಡು ಹೋಗ್ಬಿಡು.
ಆತ್ ತಗರಿ, ಹೋಗಿ ಬರ್ತಾನೆ. ಆದ್ರ ಅಷ್ಟ ಎಲ್ಲ ಒಯ್ಯಂಗಲ್ಲ ನೋಡ್ ನಾನು. ಹಾಲ್ಗಡಗ, ಪೆಂಡೆ ಗೆಜ್ಜಿ, ಕೈಕಟ್ಟು, ಬಂಗಾರ ಗುಂಡಿನ ಅವು, ಒಂದು ಲಿಂಗಕಾಯಿ, ಒಂದು ಬೆಳ್ಳಿ ಉಡ್ದಾರ, ಮತ್ತು ಒಂದು ಬೆಳ್ಳಿ ಬಟ್ಲ, ಒಂದು ಬೆಳ್ಳಿ ಲೋಟ, ಒಂದು ಚಲೋದ ಅಂಗಿ, ಮತ್ತು ಇಷ್ಟೆಲ್ಲ ಕೊಡ್ಸಿದ್ರ ಹೋಗಕ್ ನಾನು, ಇಲ್ಲಾಂದ್ರ ಹೋಗೋದ ಇಲ್ಲ.
ಇದೇನಪ್ಪ ಇರ್ಲಾರ್ದು ಇರುವಿ ಬಿಟ್ಕಂದ್ರೆ ಅಂತಾರಲ್ಲ, ಇದಕ್ಕೆ ಕಾಣಿಸ್ತತಿ. ಆಕೆ ಅಂತ ಚಂದ ಹೋಗಲ್ಲ ಅಂದದ್ಲು, ಸುಮ್ಮನಿದ್ರೆ ಆಗಿ ಹೋಗ್ಕುತ್ತು. ಈಗ ನೋಡು, ನಾನು ಕೆದ್ರಿ ಕೇರಿ ಹಾಕಿಸ್ಕೊಂಡಂಗೆ ಆತು ಈಕೆ ಕಡೆಗೆ ಇಷ್ಟೆಲ್ಲ ಕೊಡಿಸ್ಬೇಕಾತು. ಅದು ನೋಡಿದ್ರೆ ಬಂಗಾರ ಸಿಕ್ಕಾಬಟ್ಟೆ ದುಬಾರಿ ಐತಿ. ಏನೋ ಪುಣ್ಯಕ್ಕೆಲ್ಲ ಬೆಳ್ಳಿ ಸಾಮಾನು ಹೇಳಾಳ, ಕೊಡಿಸಿ ಕಳಿಸ್ಬಿಡ್ತಾನೆ. ಮತ್ತೆ ಏನು ಮಾಡ್ಬೇಕು, ಹೆಂಗಾರ ಮಾಡಿ ಸಮಾಧಾನ ಮಾಡ್ಬೇಕು ಈಗ ನಮ್ಮ ಬೆಳ್ಳುಳ್ಳಿನ.
ಅಷ್ಟ ಬಿಡು. ಅಂದ್ರ ಏನಂತಾರ ನೋಡು, ಸ್ವಾದ್ರತ್ತೆ ಅಂತ ಇರಕ್ ಹೋಗ್ಬೇಕಿ, ಹೆಸರಿಡಕ್ ಬಂದಲ್ ನೋಡು, ಏನಾರ ಬೆಳ್ಳಿ ಬಂಗಾರ ತರ್ಬೇಕಾಕತ್ತೆ ಹಳೆಯಾಗ ಅಂತ ಹೇಳಿ ಕಳಿಸ್ದಂಗೆ ಕಂಡಲ್ ಬಿಡು ಆಕಿ ಗಂಡ ಮನೆಯಾರ ಅಂತ ಅಂತಾರ. ಮೊದ್ಲ ನಮ್ಮ ಲಲಿತೆ ಒಂದು ಗಂಡ ಏಳೂರು ಜಿಪುಣದಾನ ಪಾಪ, ಇಲ್ಲಾಂದ್ರ ನಮ್ಮ ಲಲಿತೆವ ಹಂಗೆಲ್ಲ ಯಾರ್ದರ ಕಾರ್ಯ ಆಗ್ಲಿ ಬಂದು ಹೊಕ್ಕಾಳ. ಹಂಗಂತಂದು ನಿಮ್ಮನ್ನ ನಿಮ್ಮವ್ವನ್ನ ಬೈತಾರ, ಬೈಲ್ ಬಿಡು, ಅದೇ ನಮ್ಮ ಕಿವಿ ಕೇಳ್ಸಂಗಿಲ್ಲಲ್ಲ.
ಪಾಪ ನಮ್ಮ ಮಾವ ಅಳಿಯ ನನಗೇನಾರ ಅಂತಾರ ಬಿಡ್ತಾರ ಗೊತ್ತಿಲ್ಲ, ಅವ್ರಿಗಿಂತ ಮುಂಚೆ ಈಕಿನ ಅವ್ರಿಗೆಲ್ಲ ಹೇಳಿಕೊಟ್ಟು ಅವ್ರ ಕಡೆಯಿಂದ ಬೈಸಂಗದಾಳ.
ಏನದು ಒಬ್ರ ಗೊಣಗಾಕತ್ತಿರಲ್ಲ, ಒಂದ್ ಸ್ವಲ್ಪ ಜೋರಾಗಿ ಮಾತಾಡ್ರಿ, ನನಗೂ ಕೇಳ್ತತಿ.
ಹಾಂ, ಏನಿಲ್ಲ, ಇಷ್ಟೊತ್ತನ ನಾನಾಗೆ ಮಾತಾಡ್ಸಿದ್ರು ಕೇಳ್ತೈತೆ ಇಲ್ಲ ಅನ್ನಂಗೆ ಕುಂತಿದ್ದಿ. ಈಗ ತವ್ರ ಮನೆ ಸುದ್ದಿ ತೆಗಿಯೋದ್ರಾಗ ಹಂಗೆ ಕಿವಿ ನೆಟ್ಟಗಾಗ್ಬಿಟ್ವನ.
ಹಂಗ ನಾವು ತವ್ರ ಮನೆ ಸುದ್ದಿ ಬಂತಂದ್ರ ನೆಟ್ಗ ಹಾಕವ್ ಕಿವಿ ಮತ್ ನಮ್ಮವು. ಈಗ ಹೆಂಗ್ ಹೇಳ್ರಿ, ಕೊಡಿಸ್ತಾನೆ ಅಂದ್ರ ಅಣಿಯಕ್ಕ ನಾಳೆಗೆ ಅದು ನೀವು ಬರ್ಬೇಕು ಕರ್ಕೊಂಡು ಹೋಗಕ್ಕ, ನಾವು ಒಬ್ಬಾಕೆ ಆದ್ರೆ ಹೋಗಂಗಿಲ್ಲ.
ಹ್ಞೂ ಸರಿ ತಗ, ಇವತ್ತು ಹೋಗಿ ಎಲ್ಲ ಸಾಮಾನು ತಗೊಂಬಂದ್ಬಿಡೋಣ. ನಾಳೆ ಬೆಳಗ್ಗೆ ಹೋಗೋಣ, ಮತ್ತು ಸಾಯಂಕಾಲ ಅಷ್ಟೊತ್ತಿಗೆ ಹೊಳ್ಳಿ ಬಂದ್ಬಿಡ್ಬೇಕು. ನಾಡ್ದಿದ್ದ ನನಗೆ ಹೊಲ್ದಾಗ ಕೆಲಸ ಹತ್ತೆವು. ಹೇಳೇನೆ ನಾವು ಟ್ಯಾಕ್ಟ್ರ್ ಹೊಡೆಯೋಗ ಬಂದು ನಾಳೆ ನಾಡ್ದು ಕೊಟ್ಟು ಬಿತ್ತ ಕಣಿ ಮಾಡಪ್ಪ, ಮಳೆ ಬಿತ್ತು ಅಂದ್ರೆ ಮತ್ತೆ ಬಿತ್ತು ಬಿಡ್ತೇವೆ ಅಂತ ಹೇಳೇನೆ ಅದಕ್ಕೆ.
ಹ್ಮ್ ಆಗಲ್ ತಗರ್ರಿ, ಮುಂಜಾನೆ ಸಂಜೆಗೆ ಬಂದ್ರ ಒಟ್ಟ ಹೊತ್ತು ಒಟ್ಟು ಜೊತೆಗೆ ಹೋಗಿ ಜೊತೆ ಬರೋಣ. ಇಲ್ಲಾಂದ್ರೆ ಎಲ್ಲಾರು ನಿಮ್ಮನ್ನ ಕೇಳ್ತಾರ, ಯಾಕವ ಹಳೆಯನ್ ಕರ್ಕೊಂಬಂದಲ್ಲ, ಯಾಕವ ಗಂಡನ್ ಕರ್ಕೊಂಬಂದಲ್ಲ ಅಂತಂದು. ನಾನು ಇದ್ರಿಗಿದ್ದಕ್ಕಿನ್ ಕೇಳಂಗಿಲ್ಲ ಅವ್ರು, ಹೆಂಗದೀವ ಏನವದೀವ ಅಂತಂದ್ ಮೊದ್ಲು ನಿಮ್ಮನ್ನ ಕೇಳ್ತಾರ.
ಹ್ಞೂ ಹ್ಞೂ ಆತಾತ್ ಬಾ ಹೋಗೋಣ ಮತ್ತೆ, ಬಡ ಬಡ.
ಅಯ್ಯ ತಡೀರಿ ಒಂಚೂರು, ಸೀರೆ ಬೇರೆ ಉಟ್ಕೊಂಡ್ ಬರ್ತಾನೆ. ನೀವಂತ ಯಾವ್ದು ಉಟ್ಕೊಂಡಿರ್ತೀರಿ ಅದ್ರ ಮೇಲೆ ಹೋಗ್ತೀರಿ, ನಾವು ಹಿಂಗ ಬರಕತ್ತೇನ್ ಹೆಣ್ಮಕ್ಳು? ಒಂಚೂರು ಬೇರೆ ಸೀರೆ ಉಟ್ಕೊಂಡ್ ಬರ್ತಾನ ನಿಂತ್ಕರ್ರಿ, ಏನಾಗೋದಲ್ಲ ಅಂತ ಬರ್ಲಿಕ್ಕೆ ಏನ್ ಕದ ಹಾಕೊಂಡು ಹೋಗೋದಲ್ಲ ಅವನು.